Praise Lord, hallelujah, hallelujah. ಹೇಗಿದ್ದೀರಾ? ನಿಮಗಾಗಿ ಪ್ರಾರ್ಥಿಸ್ತಾ ಇದ್ದೀನಿ, ಪ್ರಾರ್ಥಿಸ್ತೇನೆ. ನಿಮ್ದು ಯಾವುದೇ ದುಃಖಗಳು, ಯಾವುದೇ ಭಾರಗಳು ಎಕ್ಸ್ಟ್ರಾರ್ಡಿನರಿಯಾಗಿ ಕಾಣ್ತಾ ಇದ್ದರೆ ನನ್ನ ವಾಟ್ಸಪ್ಗೆ ನೀವು ಸೆಂಡ್ ಮಾಡಿ, ನಾನು ನೋಡ್ತೀನಿ, ಪ್ರೇಯರ್ ಮಾಡ್ತೀನಿ. ನೋಡದೇ ಇದ್ರೂ ಕೂಡ ನನ್ನ ವಾಟ್ಸಪ್ಗೆ ಬರುವ ಎಲ್ಲ ಬೇಡಿಕೆಗಳಿಗಾಗಿ ಪ್ರತಿದಿನ ಪ್ರಾರ್ಥಿಸ್ತಾ ಇದ್ದೀನಿ. Praise Lord. ಇವತ್ತಿನ ವಿಷಯ doubt, no doubt. When you doubt, you are out. When you doubt, you are out. Life is short, make it sweet. Bible ಹೇಳುತ್ತೆ ಮತ್ತೆ ಹನ್ನೊಂದು ಆರರಲ್ಲಿ, ವಿಶ್ವಾಸ ಕಳೆದುಕೊಳ್ಳದೆ ಇರುವವನು ಭಾಗ್ಯವಂತನು. ವಿಶ್ವಾಸದ ಮೇಲೆ ಈ ಜೀವನ, ಒಂದು ಕುಟುಂಬ, ಗಂಡ ಹೆಂಡತಿ, ಮಕ್ಕಳು, ಅಣ್ಣ ತಮ್ಮ ಸಂಬಂಧಗಳು ವಿಶ್ವಾಸದ ಮೇಲೆ ಹೊಂದ್ಕೊಂಡಿರುತ್ತೆ. ಯಾವಾಗ ಸೈತಾನ ಅಲ್ಲಿ ಒಂದು ಸಂಶಯದ ಬೀಜ ಬಿತ್ತಾನೋ ಆ ಕುಟುಂಬ ನುಚ್ಚುನೂರಾಗುತ್ತೆ. ಸಂಶಯದ ಫಲ ನರಕ. ಇವತ್ತು ನನಗೆ ಎರಡು ಮೂರು ಘಟನೆಗಳು, ಫೋನ್ಗಳು ಬಂತು, ಇದನ್ನು ಹೇಳಬೇಕು ಅನಿಸ್ತು ನನಗೆ. ಬೈಬಲ್ ಹೇಳುತ್ತೆ, ಯಾಕೋಬ ಒಂದನೇ ಅಧ್ಯಾಯ ಆರು ಎಂಟು, ಬೇಡುವವನು ವಿಶ್ವಾಸದಿಂದ ಬೇಡಲಿ. ಕುಟುಂಬಕ್ಕಾಗಿ ಬೇಡುವವನು ವಿಶ್ವಾಸದಿಂದ ಬೇಡಲಿ, ಸಂಶಯಕ್ಕೆ ಎಡೆಗೊಡದಿರಲಿ. ಸಂಶಯಕ್ಕೆ ಈಡಾಗುವವನು ಅವನ ಪರಿಸ್ಥಿತಿಯಾದರೂ ಬಿರುಗಾಳಿಯ ಬಡಿತಕ್ಕೆ ಸಿಕ್ಕಿದ ಸಮುದ್ರದ ಅಲೆಯಂತೆ ತೊಯ್ದಾಡುವನು. ಅವನು ದೇವರಿಂದ ಏನನ್ನೂ ಪಡೆಯನು, ಏನನ್ನು ಪಡೆಯನು. ಅವನು ಬಿರುಗಾಳಿಯಲ್ಲಿ ಸಿಕ್ಕ ಅಲೆಗಳು, ಆ ಬುರ್ ಬುಸ್ ಅಂತ. ಈ ಸಂಶಯ ಇದು ಸೈತಾನನ ಮತ್ತೊಂದು ಆಯುಧ. ನನಗೆ ಇವತ್ತು ಫೋನ್ ಒಂದು ಫೋನ್ ಬಂತು, ಎಲ್ಲಿಂದ ಏನು ಬೇಡ ಹೇಳಿದ್ದೇನು, ಗಂಡ ನನ್ನ ಹೆಂಡತಿಯ ಬಗ್ಗೆ ಸ್ವಲ್ಪ ಸಂಶಯ, ಯಾಕೆಂದ್ರೆ ನೋಡೋದಕ್ಕೆ ಅವಳು ತುಂಬಾ ಚೆನ್ನಾಗಿದ್ದಾಳೆ, ನಾನು ಕರ್ರಿಗಿದ್ದೀನಿ, ಮತ್ತೆ ನನಗಿಂತ ಅವಳಿಗೆ ಒಳ್ಳೆ ವಿದ್ಯಾಭ್ಯಾಸ, ಒಳ್ಳೆ ಸಂಬಳ, ನನಗೆ ಅವಳ ಅರ್ಧದಷ್ಟೇ ಸಂಬಳ. ಅದು ಮದುವೆಗೆ ಮುಂಚೆನೆ ಗೊತ್ತಿತ್ತು, ಮದುವೆ ಆಗ್ಬಿಟ್ಟು ಬಂದ್ವಿ ನಾವು. ಅವಳು ಸುಂದರಿಯಾಗಿರೋದ್ರಿಂದ ಬರೋರೆಲ್ಲ ಅವಳ ಹತ್ರ ಮಾತಾಡ್ತಾರೆ, ನನಗದು ಇಷ್ಟ ಆಗ್ತಿರ್ಲಿಲ್ಲ. ನನಗೆ ಕೊನೆ ಕ್ರಮೇಣ ಅದೊಂದು ಒಂಥರ ಕೀಳರಿಮೆ ಆಯ್ತು, ನನಗೆ ಸಂಬಳ ಕಮ್ಮಿ, ನೋಡಕ್ ಚೆನ್ನಾಗಿಲ್ಲ ಅಂತ. ಒಂದು ದಿನ ನಾನು ಬೈಕ್ನಲ್ಲಿ ಬರ್ತಾ ಇದ್ದೆ, ಒಂದು ಬಸ್ ಸ್ಟ್ಯಾಂಡ್ನಲ್ಲಿ ನನ್ನ ಹೆಂಡತಿ ಪರಪುರುಷನೊಂದಿಗೆ ಮಾತಾಡ್ತಾ ಇದ್ಲು.
ನನಗೆ ಹೆಲ್ಮೆಟ್ ತೆಗ್ದಿಲ್ಲ, ಹಾಗೆ ನೋಡಿದೆ. ಆ ಕಡೆ ರೋಡ್ನಲ್ಲಿ ಅವರಿದ್ದಾರೆ, ಈ ಕಡೆ ರೋಡ್ನಲ್ಲಿ ನಾನಿದ್ದೀನಿ. ಒಂದೆರಡು ನಿಮಿಷ ಮಾತಾಡಿ ಬಸ್ ಬಂತು, ಅವನ ಹತ್ತೋದ. ನನಗೆ ಯಾರಿರ್ಬೋದು ಯಾರಿರ್ಬೋದು ಏನಾದ್ರೂ ಆಗ್ಲಿ ಮನೆಗೆ ಬಂದು ಹೇಳ್ಬೋದು ಅಂತ ನಾ ಸುಮ್ಮನೆ ಆದೆ. ಸರಿ, ನಾನು ಬೈಕ್ನಲ್ಲಿ ಹೋದೆ, ತರಕಾರಿ ಎಲ್ಲ ತಗೊಂಡು ಮನೆಗೆ ಹೋದೆ. ಆಲ್ರೆಡಿ ನನ್ನ ಹೆಂಡತಿ ಮನೆಯಲ್ಲಿ ಇದ್ಲು. ಅವಳ ಮುಖ ಎಕ್ಕ ತೊಳೆದು ಕಾಫಿ ಗಿಫಿ ಮಾಡಿ ಕುಡಿತಾ ಇದ್ಲು. ನಾನು ಆ ವಿಷಯ ಹೇಳ್ಬೋದು ಅಂತ ಕಾಯ್ತಾ ಇದ್ದೆ, ಯಾರು ಅಂತ ಹೇಳಲೇ ಇಲ್ಲ. ನನಗೆ ಒಂದ್ಸಲ ಆಯ್ತು, ಯಾರೋ ಸೀಕ್ರೆಟ್ ಕಾಮುಕ ಇರಬೇಕು. ನಾನು ಮತ್ತೆ ಕೇಳಿದೆ, ಇವತ್ತು ಯಾರಿಗಾದ್ರೂ ಭೇಟಿ ಆದ್ಯಾ? ಇಲ್ಲ, ಸುಳ್ಳು ಹೇಳಿದ್ಲು. ನನಗೆ ಯಾಕೆ ಹಿಂಗಾಗಿ ತಲೆಯಲ್ಲಿ ಈ ಸಂಶಯದ ಹುಳ ಕೊರೆಯಕ್ಕೆ ಸ್ಟಾರ್ಟ್ ಆಯ್ತು. ನಾ ಪ್ರತಿ ದಿನ ಬಸ್ ಸ್ಟ್ಯಾಂಡ್ಗೆ ಹೋಗ್ತಿದ್ದೆ. ಕೆಲವು ದಿನ ಇರಲಿಲ್ಲ, ಕೆಲವು ದಿನ ಯಾರು ಗೊತ್ತಾಗಲ್ಲ ನನಗೆ. ಮನೆಗೆ ಬಂದೆ. ಒಂದಿನ ನನಗೂ ನನ್ನ ಹೆಂಡತಿಗೂ ಸಣ್ಣ ವಿಷಯಕ್ಕೆ ಏನೋ ಆಹಾರದ ವಿಷಯಕ್ಕೆ ಜಗಳ ಆಯ್ತು. ನಾನಂದೆ, ನಿಂದೆಲ್ಲ ಗೊತ್ತು ಕಣೆ, ಬಸ್ ಸ್ಟ್ಯಾಂಡ್ನಲ್ಲಿ ನಾನು ನೋಡಿದ್ದೀನಿ, ನಾನು ನೋಡಿದ್ದೀನಿ ಕಣ್ಣಾರೆ, ನೀನು ಯಾವ್ದೋ ಹುಡುಗನ ಜೊತೆಗೆ ಲಲ್ಲೆ ಹೊಡ್ಕೊಂಡಿದ್ದೆ, ನೀನು ತಮಾಷೆ ಮಾಡ್ಕೊಂಡಿದ್ದೆ, ನಾನು ಕಣ್ಣಾರೆ ನೋಡಿದ್ದೀನಿ. ಯಾಕ್ರಿ ಇಂಥ ಸುಳ್ಳು ಹೇಳ್ತೀರಾ? ನಾನು ಅಂತವಳಲ್ಲ, ನಾನು ಕಣ್ಣಾರೆ ನೋಡಿದ್ದೀನಿ. ಏನ್ ಕಣ್ಣಾರೆ ನೋಡಿದ್ದೀರಾ? ಇಷ್ಟನೇ ತಾರೀಕು ಇಷ್ಟು ಗಂಟೆಗೆ ನೀನು ಬಸ್ ಸ್ಟ್ಯಾಂಡ್ನಲ್ಲಿ ಇದ್ದೆ, ನೀನು ಆ ಹುಡುಗನ ಜೊತೆ ಮಾತಾಡ್ತಾ ಇದ್ದೆ, ಆಮೇಲೆ ಅವನೊಂದು ಬಸ್ ಬಂದು ಹತ್ಬಿಟ್ಟು ಹೋದ. ಜಗಳ ಸ್ಟಾರ್ಟ್ ಆಯ್ತು. ಆಗಿಲ್ಲ ಈಗಿಲ್ಲ. ವಾಸ್ತವ ನಡೆದಿದ್ದೇನು ಅಂದ್ರೆ, ಹೆಂಡತಿ ಬಸ್ ಸ್ಟ್ಯಾಂಡ್ ನಲ್ಲಿ ಬಸ್ಗಾಗಿ ಕಾಯ್ದಿದ್ಲು. ಅವಾಗ ಯಾರೋ ಒಬ್ಬ ಬಂದು ಕೇಳ್ದ, ಈ ಬಸ್ಸು ಇಷ್ಟನೇ ನಂಬರ್ ಬಸ್ಸು ಇಲ್ಲಿ ಬರುತ್ತಾ? ಅವಳು ಅದನ್ನು ನೋಡಿ ಈ ಊರಿಗೆ ಹೆಂಗ್ ಹೋಗ್ಬೇಕು ಅಂತ ಹೇಳಿದ್ಲು. ಅಷ್ಟೇ ಆಗಿರೋದು. ಆದ್ರೆ ಇವನ್ ತಲೆಯಲ್ಲಿ ಸಂಶಯ ಬಂದ್ಬಿಡ್ತು. ಅದು ಇಬ್ರು ಜೋರಾಗಿ ನಂಬಲಿಲ್ಲ, ಎಷ್ಟು ಪರಸ್ಪರ ನಂಬಲಿಲ್ಲ. ಎರಡು ಮಕ್ಕಳ ತಾಯಿ ತಂದೆ ಇವರಿಬ್ರು ಜಗಳ ಆಗಿ ಜಗಳ ಆಗಿ ಇಬ್ರು ಒಂದ್ ರೂಮ್ನಲ್ಲಿ ಮಲಗೋದು ಬಿಟ್ರು. ತಂದೆ ತಾಯಿಂದ್ರೆಲ್ಲರೂ ಬಂದ್ರು, ಯಾರು ಹೇಳಿದ್ರು ನಂಬ್ತಾ ಇಲ್ಲ. ಕೊನೆಗೆ ಅವನು ಓಡಿದ, ಒಂದಿನ ಹೊಡೆದೇ ಬಿಟ್ಟ ಮಕ್ಕಳ ಮುಂದೆ. ಮಕ್ಕಳ ಮುಂದೆ ಹೇಳ್ದ, ನಿಮ್ಮಮ್ಮ ಸರಿ ಇಲ್ಲ, ನಿಮ್ಮಮ್ಮ ಯಾವುದೋ ಹುಡುಗನ ಜೊತೆ ಕಾಂಟ್ಯಾಕ್ಟ್ ಇದೆ, ಕೆಲ್ಸಕ್ಕೆ ಹೋಗೋದು ಬೇಡ, ಮನೆಯಲ್ಲೇ ಬಿದ್ದಿರ್ಲಿ. ಇವಳು ಹೇಳುದು, ನನ್ನ ಮಕ್ಕಳಿಗಾಗಿ ನಾನು ದುಡಿಬೇಕು, ನಾವು ಹೋಗ್ಲೇಬೇಕು. ಬೇಡ, ನಿನ್ಗೆ ಗೊತ್ತು ಹೋಗೋದು ಯಾಕೆ ಅಂತ ಗೊತ್ತು.
ಅವನ ಹೆಂಡತಿಗೆ ತಲೆ ಕೆಟ್ಟೋಯ್ತು. ಯಾವುದೋ ಒಂದು ಕೆಟ್ಟ ಗಳಿಗೆಯಲ್ಲಿ ನೇಣು ಹಾಕೊಂಡ್ಬಿಟ್ಲು. ನನಗೆ ಈ ವಿಷಯ ಹೇಳಿದ್ದು ಗಂಡನೇ. ನಾನು ಸಂಶಯ ಪಟ್ಟೆ, ನನ್ನ ಬಂಗಾರದಂತೆ ಹೆಂಡತಿ ಬ್ರದರ್, ಸಂಬಳ ಜಾಸ್ತಿ ತಗೊಳ್ತಾಳೆ, ಒಳ್ಳೆ ಪೋಸ್ಟ್ನಲ್ಲಿದ್ಲು, ಸುಂದರಿಯಾಗಿದ್ಲು, ಅವಳನ್ನು ಒಂದಿಷ್ಟು ಬಿಟ್ಕೊಡಕ್ಕೂ ನನ್ನ ಮನಸ್ಸಿಲ್ಲ. ಯಾವುದೋ ಬಸ್ ಸ್ಟ್ಯಾಂಡ್ನಲ್ಲಿ ಬಸ್ ಹತ್ತವನಿಗೆ ಸ್ವಲ್ಪ ರೂಟ್ ಹೇಳಿದ್ಲು, ಅದಕ್ಕೆ ನಾನು ಸಂಶಯ ಪಟ್ಬಿಟ್ಟೆ. ಈಗ ನನ್ನ ಹೆಂಡತಿ ಇಲ್ಲ, ನನ್ನ ಹೆಂಡತಿ ಕಡೆಯವರೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನನ್ನ ಮಕ್ಕಳು ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಡೈಲಿ ಅಮ್ಮನಿಗೆ ಹೊಡೆಯೋದು ಬಡಿಯೋದು ಸಂಶಯ ಪಡೋದು ಮಾಡ್ತಿದ್ದ ನಮ್ಮಪ್ಪ ಅಂತ. ನಾನು ಬೇಲ್ ಮೇಲೆ ಹೊರಗೆ ಬಂದಿದ್ದೀನಿ. ನಾನು ಅವಳು ಸಾಯ್ಬೇಕು ಅಂತ ಬಯಸಿಲ್ಲ ಬ್ರದರ್, ಸಂಶಯ ಪಟ್ಟಿದ್ ನಿಜ, ಸತ್ಯ. Praise the Lord. ಸಂಶಯ ನಾವು ಈಗಿನ ಪ್ರಪಂಚದಲ್ಲಿರುವಾಗ ಹಲವಾರು ಗಂಡಸರ ಹತ್ರ ಸ್ತ್ರೀಯರು ಅಥವಾ ಕೆಲವು ಗಂಡಂದ್ರು ಹಲವಾರು ಹೆಂಡತಿ ಹೆಂಗಸರ ಹತ್ರ ಮಾತಾಡ್ಲೇಬೇಕಾಗತ್ತೆ. ಒಂದೇ ಆಫೀಸ್ನಲ್ಲಿ ಎದರ ಭದ್ರ ಇರ್ತಾರೆ, ಮಾತಾಡ್ಬೇಕು, ಅದು ಅದೆಲ್ಲ ನಗ್ತಾ ಇರಬೇಕು, ಅದನ್ನ ಸಂಶಯವಾಗಿಸ್ಬಾರ್ದು. ಕುಟುಂಬನೇ ಹೊಡೆದೋಯ್ತು, ಸತ್ತೇ ಹೋದ್ಲು. ಶಿವಮೊಗ್ಗದಲ್ಲೂ ಹಂಗೆ ಆಯ್ತು. ಶಿವಮೊಗ್ಗದ ಪಕ್ಕದಲ್ಲಿ ಕುಡಿದು ಬಂದು ಗಂಡ ಹೆಂಡತಿ ಇಬ್ಬರ ಮಧ್ಯದಲ್ಲಿ ಸಂಶಯ, ಅವರಿಬ್ರು ಹೊಡೆದು ಬೇರೆ ಬೇರೆ ಆದ್ರು. ಈಗಲೂ ಇದ್ದಾರೆ, ಹದಿನೆಂಟು ವರ್ಷ ಆಯ್ತು, ಅವನು ಮದುವೆ ಆಗಿಲ್ಲ, ಅವಳು ಮದುವೆ ಆಗಿಲ್ಲ. ಯಾಕೆ? ನನ್ನನ್ನು ನೋಡಿ. ನನ್ನ ಮದುವೆ ಆಯ್ತು, ಹೆಂಡತಿ ನಾವು ಚೆನ್ನಾಗೇ ಇದ್ವಿ. ನನ್ನ ತಾಯಿ ತಮ್ಮ ಒಬ್ಬ ಇದ್ದ, ಅವನು ಅದೇ ಕೆಲಸ, ಶಕುನಿ ಕೆಲಸ. ಅವನೇನ್ ಮಾಡ್ದ, ನನ್ನ ಹೆಂಡತಿ ಹತ್ರ ಹೋಗಿ ಹೇಳ್ದ, ನಿನ್ನ ಗರ್ಭದಲ್ಲಿ ಹುಟ್ಟುವ ಮಗು ನಂದಲ್ಲ, T K George ಹೇಳಿದ್ದಾರೆ ನಂದಲ್ಲ ಅಂತ ಅಂತ ಬೆಂಕಿ ಹಚ್ಬಿಟ್ಟ. ನನ್ನ ಹೆಂಡತಿಗೆ ಸಿಟ್ಟು ಬಂತು, ಕೇಳಿದ್ಲು, ಹೊಡಿಯಾಕ್ ಬಂದ್ಲು, ಜಗಳ ಆಯ್ತು. ನಾನು ಹಂಗ ಅಂದಿಲ್ಲ, ಆ ಮಗು ನಂದೇ, ನಾನು ಹಂಗ ಅಂದಿಲ್ಲ, ನಿಮ್ಮ ನಿಮ್ಮ ಮಾವನೇ ಹೇಳಿದ್ದು ಅಂತ ಜಗಳ ಆಯ್ತು. ಕಂಡವ್ರ ಮಾತು ನಂಬಬೇಡಿ. ಕಂಡವರ ಮಾತು, ಗಂಡ ಹೆಂಡತಿ ಚೆನ್ನಾಗಿರೋದು ಕೆಲವರಿಗೆ ಇಷ್ಟ ಆಗಲ್ಲ, ಬೆಂಕಿ ಹಚ್ತಾರೆ. ಕೆಲವು ಮನೆಯಲ್ಲಿ ಮನೆಯ ಹಿರಿಯರು ಬೆಂಕಿ ಹಚ್ತಾರೆ, ಅಕ್ಕಪಕ್ಕದ ಮನೆಯವರು ಬೆಂಕಿ ಹಚ್ತಾರೆ. ಹುಷಾರಾಗಿರಿ, ನಂಬ್ರಿ. ಆ ನಂಬಿಕೆ ನಿಮ್ಮ ಮನೆಯೊಳಗೆ ಬರಬೇಕು ಅಂದ್ರೆ ಕುಟುಂಬ ಪ್ರಾರ್ಥನೆ ಮಾಡಿ, ಪ್ರತಿದಿನ ಕುಟುಂಬ ಪ್ರಾರ್ಥನೆ ಮಾಡಿ. ಮಲಗುವಾಗ, ಹಾಸಿಗೆಯ ಮೇಲೆ ಮಲಗುವಾಗ ಪರಸ್ಪರ ತಲೆ ಮೇಲೆ ಕೈ ಇಟ್ಟು ಬ್ಲೆಸ್ ಮಾಡಿ. ಕೋಪ ಬಂದರೂ ಪಾಪ ಮಾಡಬೇಡಿ, ಸೂರ್ಯಾಸ್ತಮದ ಒಳಗೆ ರಾಜಿಯಾಗಿ ಬೈಬಲ್ ವಾಕ್ಯ ಹೇಳುತ್ತೆ. ಮಲಗುವಾಗ ನನ್ನಿಂದ ಏನಾದ್ರೂ ನೋವಾಗಿದ್ದರೆ ಸಾರಿ ರೀ ಅಂತ ಒಂದು ಮಾತು ಕೇಳ್ಕೊಡಿ.
ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ. ನನ್ನ ಕುಟುಂಬದಂತ ಆಗಬಾರ್ದು. ಸಂಶಯ ಬಿತ್ತುವವರು ಸೈತಾನನ ಏಜೆಂಟ್. ನಿಮ್ಮ ಗಂಡನ ಬಗ್ಗೆ ಅಥವಾ ಹೆಂಡತಿ ಬಗ್ಗೆ ಪರದೂಷಣೆ ಮಾಡಿದರೆ, ರೋಮನ್ ಎರಡು ಒಂದು ದೂಷಣೆ ಮಾಡಬೇಡಿ, ಮತ್ತಾಯ ಏಳು ಒಂದು ತೀರ್ಪು ಮಾಡಬೇಡಿ, ಪರಸ್ಪರ ಪ್ರೀತಿಸಿರಿ. ಇದೊಂದು ಆಜ್ಞೆಯೇ ಪ್ರಧಾನವಾದದ್ದು. ಗಂಡ ಹೆಂಡತಿ, ಹೆಂಡತಿ ಗಂಡ, ಮಕ್ಕಳು ಎಲ್ಲರೂ ಪರಸ್ಪರ ಪ್ರೀತಿಸುವಾಗ ನಿಮ್ಮ ಕುಟುಂಬದಲ್ಲಿ ಯೇಸು ಇರ್ತಾರೆ. ಯೇಸು ಇದ್ರೆ ಅದು ಸ್ವರ್ಗ. ನಿಮ್ಮ ಕುಟುಂಬ ಸ್ವರ್ಗವಾಗಲಿ. ಸಂಶಯದ ಪಿಶಾಚಿ ಯೇಸು ನಾಮದಲ್ಲಿ ಬಿಟ್ಟು ಸುಟ್ಟು ಬೂದಿಯಾಗಲಿ. ಯೇಸುವೆ, ಇವರ ಕುಟುಂಬ ಪ್ರೀತಿಯಲ್ಲಿ ಬೆಳೆಯಲಿ, ನಂಬಿಕೆಯಲ್ಲಿ ಬೆಳೆಯಲಿ, ವಿಶ್ವಾಸದಲ್ಲಿ ಬೆಳೆಯಲಿ, ಇವರ ಪ್ರೀತಿ ಹೆಚ್ಚಾಗಲಿ. ಎಲ್ಲ ರೋಗ ಬಾಧೆಗಳು, ಪರಂಪರೆಯಾಗಿ ಬಂದ ಶಾಪಗಳು, ಚುಚ್ಚು ಮಾತುಗಳು ಯೇಸು ನಾಮದಲ್ಲಿ ಬಿಟ್ಟು ಸುಟ್ಟು ಬೂದಿಯಾಗಲಿ. ಯೇಸುವಿಗೆ ಮಾತ್ರ ಮಹಿಮೆಯಾಗಲಿ. ಆಮೇನ್, ಆಮೇನ್, ಆಮೇನ್. ನಾನು ನಿಮಗಾಗಿ ಪ್ರಾರ್ಥಿಸ್ತೇನೆ. ನೀವು ನನಗಾಗಿ ಮತ್ತು ನನ್ನ ಒಂದು ದೊಡ್ಡ ಪ್ರಾಜೆಕ್ಟ್ ದುಂದುಗಾರ ಮಗ ಸಿನಿಮಾ ಮಾಡಬೇಕು ಬೇಡ, ಯೇಸುವಿಗೆ ಮಹಿಮೆ ಪಡಿಸ್ಬೇಕು ಬೇಡ, ಸುವಾರ್ತೆ ಅದು, ಅದನ್ನು ಮಾಡಕ್ಕಿದ್ದೀನಿ. ಸ್ವಲ್ಪ ಸ್ಪಾನ್ಸರ್ಸ್ ಬೇಕು ನನಗೆ. ಪ್ರಾರ್ಥಿಸಿರಿ ಯೇಸು ನಾಮದಲ್ಲಿ.